ಯಾವಾಗಲೂ ನೀವು ದುಬಾರಿ ಬೆಲೆಯ ಸ್ವೀಟ್ಗಳನ್ನು ಆಚೆ ಕಡೆಯಿಂದ ತಂದು ತಿಂದಿರ್ತೀರಾ. ನಾವು ಒಂದೇ ಒಂದು ಕಪ್ ಅಳತೆಯಲ್ಲಿ 1 kg soft ಆಗಿರೋ ಮೈಸೂರು ಪಾಕ್ ಮನೇಲೇ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಸ್ವಲ್ಪ ಕೂಡ ತುಪ್ಪ ಹಾಕದೇನೆ. Hi friend, welcome to Kavya Nayana cooking channel. ನಾನು ಸುಷ್ಮಾ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲೇದಾಗಿ ಕಡಾಯಿನ ಬಿಸಿ ಇಟ್ಕೊಂಡಿದ್ದೀನಿ. 1.5 ಕಪ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನೋಡಿ, ನಾನೆಲ್ಲವನ್ನು ಇದೇ ಕಪ್ ಅಳತೆಯಲ್ಲೇನೆ ತಗೊಂಡಿರೋದು. ನೀವು ಯಾವ್ದಾದ್ರೂ ಒಂದು ಕಪ್ ಅಳತೆನ ತಗೊಳ್ಳಿ. ಹಾಗೆ 1 ಕಪ್ ಹಾಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು. ಈಗ ಚೆನ್ನಾಗಿ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಹಾಗೆ ಅದೇ ಕಪ್ ಅಳತೆಯಲ್ಲೇನೆ 2 ಕಪ್ ಆಗುವಷ್ಟು ಸಕ್ಕರೆನ ಒಂದು ಕಡಾಯಿಗೆ ಹಾಕೋತಾ ಇದ್ದೀನಿ. ಪಕ್ಕದ ಒಲೆಯಲ್ಲಿ ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಒಲೆಯಲ್ಲಿ ನಾನು ಸಕ್ಕರೆ ಪಾಕನ ಮಾಡ್ಕೋತಾ ಇದ್ದೀನಿ. 2 ಕಪ್ಪಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ. ಹಾಗೆ ಅದೇ ಕಪ್ ಅಳತೆಯಲ್ಲೇನೆ 1 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಇಲ್ಲಿ ಚೆನ್ನಾಗಿ ಸಕ್ಕರೆನ ಕರಗಿಸ್ಕೊಳ್ಳೋಣ. ಇಲ್ಲಿ ನಮಗೆ ಒಂದೆಳೆ ಪಾಕ ಬರಬೇಕು. ಒಂದೆಳೆ ಪಾಕ ಬಂದ್ರೆ ಸಾಕು. ಈಗ ನೋಡಿ, ಚೆನ್ನಾಗಿ ನಾವು ಸಕ್ಕರೆನ ಕರಗಿಸ್ಕೊಳ್ಳೋಣ. ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ಇವತ್ತು ನಾನು ಹೊರಗಡೆ ಸಿಗೋ ತರಾನೇ ಮೂರೇ ಮೂರು ಸಾಮಗ್ರಿಯಲ್ಲಿ ಬಳಸಿ ನಾನು ಸಾಫ್ಟ್ ಆಗಿ ಮೈಸೂರು ಪಾಕ್ ಯಾವ ತರ ಮಾಡೋದು ಅಂತ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡೋರು ಕೂಡ ಮಾಡ್ಕೋಬಹುದು, ಸ್ವಲ್ಪ ಕೂಡ ಕೆಡೋದಿಲ್ಲ. ನೋಡಿ, ಇವಾಗ ಸಕ್ಕರೆ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ನೋಡಿ, ಸಕ್ಕರೆ ಪಾಕ ಚೆನ್ನಾಗಿ ಕುದೀತಾ ಇದೆ. ಇನ್ನು ನಮ್ಗೆ ಒಂದೆಳೆ ಪಾಕ ಬಂದಿಲ್ಲ, ಅಲ್ಲಿವರೆಗೂ ನಾವು ಕುದಿಸ್ಕೊಳ್ಳೋಣ. ಹಾಗೆ ಇದಕ್ಕೇನೆ ಏಲಕ್ಕಿ ಪೌಡರ್ನ ಹಾಕೋತಾ ಮುಂಚೆನೆ ನಾನು ತಟ್ಟೆಗೆ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೀನಿ. ನೀವು ಯಾವ್ದಾದ್ರು ನಿಮ್ಮ ಮನೆಯಲ್ಲಿ ಕೇಕ್ ಟಿನ್ ಇದ್ರೆ ಅದಕ್ಕಾದ್ರೂ ನೀವು ಎಣ್ಣೆನ ಹಚ್ಚಿ ರೆಡಿ ಮಾಡಿ ಇಟ್ಕೋಬಹುದು, ಇಲ್ಲ ತಟ್ಟೆಲ್ಲೇ ಕೂಡ ಹಾಕೋಬಹುದು. ಈಗ ಚೆನ್ನಾಗಿ ಒಂದೆಳೆ ಪಾಕ ಬರೋವರೆಗೂ ನಾವು ಕುದಿಸ್ಕೊಳ್ಳೋಣ ಸಕ್ಕರೆ ಪಾಕನ. ಹಾಗೆ ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆಗ್ತಾ ಇದೆ. ಕೇವಲ ಮೂರೇ ಮೂರು ಸಾಮಗ್ರಿಯಲ್ಲಿ ನಾವು ಸಾಫ್ಟ್ ಆಗಿರೋ ಮೈಸೂರು ಪಾಕ್ನ ಮಾಡ್ಕೋಬಹುದು ಫ್ರೆಂಡ್ಸ್. ಹೊರಗಡೆ ಎಷ್ಟೊಂದು ರೇಟ್ ಇರುತ್ತೆ, ಅಷ್ಟು ದುಡ್ಡು ಕೊಟ್ಟು ತರೋದಕ್ಕಿಂತ ಮೂರೇ ಮೂರು ಪದಾರ್ಥದಲ್ಲಿ ನಾವು ಸಾಫ್ಟ್ ಆಗಿ ಮನೆ ಮಂದಿಗೆಲ್ಲ ಮೈಸೂರು ಪಾಕ್ನ ಮಾಡ್ಕೋಬಹುದು ಫ್ರೆಂಡ್ಸ್. ನಾನು ತೋರಿಸ್ತಾ ಇರೋ ಸುಲಭ ವಿಧಾನದಲ್ಲಿ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಈಗ ಒಂದೆಳೆ ಪಾಕ ಬಂದಿದೆ ಅಂತ ಚೆಕ್ ಮಾಡ್ತಾ ಇದ್ದೀನಿ ನಾನು. ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಾ? ನೋಡಿ, ಒಂದೆಳೆ ಪಾಕ ಕಾಣಿಸ್ತಾ ಇದೆಯಲ್ವಾ? ಒಂದೆಳೆ ಪಾಕ ಇಷ್ಟು ಬಂದ್ರೆ ಸಾಕು. ಇವಾಗ ಕಡಲೆ ಹಿಟ್ಟನ್ನ ಹಾಕೊಳ್ಳೋಣ. ಮುಂಚೆನೆ ನೀವು ಜರಡಿ ಮಾಡಿ ಇಟ್ಕೊಳ್ಳಿ. ನಾನು ಯಾವ ಕಪ್ಪಲ್ಲಿ ಸಕ್ಕರೆ ಹಾಗೆ ಎಣ್ಣೆನ ತಗೊಂಡಿದ್ದೇನೆ ನೋಡಿ, ಅದೇ ಕಪ್ ಅಳತೆಯಲ್ಲೇನೆ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೋಡಿ, ಕಡಲೆ ಹಿಟ್ಟು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಕೈ ಬಿಡ್ದಂಗೆನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟೇನೂ ಆಗೋದಿಲ್ಲ, ಭಯ ಬೇಡ. ನೋಡಿ, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರುತ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡಬಹುದು. ನಮ್ಮ ವಿಡಿಯೋಗಳಿಗೆ ತುಂಬಾ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡ್ತೀರಾ. ಒಂದೊಂದು ಕಮೆಂಟ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಇದೇ ತರ ನಮ್ಮ ಚಾನಲ್ ಮೇಲೆ ನಿಮ್ಮ ಪ್ರೀತಿ ಇರ್ಲಿ ಅಂತ ಕೇಳ್ಕೊಂತೀನಿ. ಈಗ ನೋಡಿ, ಚೆನ್ನಾಗಿ ಸ್ವಲ್ಪ ಕೂಡ ಗಂಟಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕೂಡ ಬಿಸಿ ಇಟ್ಕೊಂಡಿದ್ದೀನಲ್ವಾ, ಒಂದೊಂದೇ ಸೌಟ್ ಆಗುವಷ್ಟು ಬಿಸಿ ಎಣ್ಣೆನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ನೋಡಿ, ಒಂದೊಂದೇ ಸೌಟ್ ಆಗುವಷ್ಟು ಹಾಕ್ತಾ ಹಾಕ್ತಾ ಈ ತರ ಮಿಕ್ಸ್ ಮಾಡ್ತಾನೆ ಇರಬೇಕು. ಸ್ವಲ್ಪ ಕೂಡ ಕೈ ಬಿಡಬೇಡಿ. ಒಂದು 15 ನಿಮಿಷ 20 ನಿಮಿಷದಲ್ಲಿ ನಾವು ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬಬಲ್ಸ್ ಕಡಿಮೆ ಆದ್ಮೇಲೆ ಮತ್ತೆ ಒಂದ್ ಸೌಟ್ ಆಗುವಷ್ಟು ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಈ ತರ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ತಾ ಇರ್ಬೇಕು. ಸೈಡ್ ತಳ ಬಿಡಬೇಕು, ಹಾಗೆ ಸೈಡ್ ಎಲ್ಲ ಎಣ್ಣೆ ಬಿಡ್ತಾ ಬರ್ಬೇಕು. ಅವಾಗ ನಮ್ಗೆ ಮೈಸೂರ್ ಪಾಕ್ ರೆಡಿ ಆಗಿದೆ ಅಂತ ಅರ್ಥ. ಅಲ್ಲಿವರೆಗೂ ನಾವು ಬಿಸಿ ಎಣ್ಣೆ ಹಾಕ್ತಾ ಈ ತರ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ನೋಡಿ, ಇವಾಗ ಇನ್ನೊಂದ್ ಸೌಟ್ ಹಾಕೊಂತೀನಿ. ಇದೇ ತರಾನೇ ಎಲ್ಲಾ ಎಣ್ಣೆನೂ ಹಾಕೊಂತೀನಿ ಫ್ರೆಂಡ್ಸ್. ನಾನು 1.5 ಕಪ್ಪಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ಎಲ್ಲವನ್ನು ಹಾಕೊಂತೀನಿ. ಅಳತೆ ಕರೆಕ್ಟ್ ಆಗಿದ್ರೆ ನೀವು ಕೂಡ ಈಸಿಯಾಗಿ ಮನೇಲಿ ಮಾಡ್ಕೋಬಹುದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಹಾಕ್ತಾ ಇರಬೇಕು, ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಬಬಲ್ಸ್ ಕಡಿಮೆ ಆಗ್ತಾ ಇದ್ದಂಗೆನೆ ಮತ್ತೆ ಎಣ್ಣೆನ ಹಾಕೋಬೇಕು. ಇವಾಗ ಪೂರ್ತಿಯಾಗಿ ಎಣ್ಣೆನ ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೈಡ್ ಎಲ್ಲ ಎಣ್ಣೆ ಬಿಡ್ತಾ ಬರ್ಬೇಕು, ಹಾಗೆ ತಳ ಕೂಡ ಹಿಟ್ಟು ಬಿಡ್ತಾ ಬರ್ಬೇಕು. ಅಲ್ಲಿವರೆಗೂ ನಾವು ಈ ತರಾನೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಪೂರ್ತಿಯಾಗಿ ನಾನು 1.5 ಕಪ್ ಆಗುವಷ್ಟು ಎಣ್ಣೆನ ಬಳಸ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ನಾನು ತುಪ್ಪ ಬಳಸಿಲ್ಲ ಫ್ರೆಂಡ್ಸ್. ನಿಮಗೆ ಇಷ್ಟ ಇರೋರು 1 ಕಪ್ಪಷ್ಟು ತುಪ್ಪ ಹಾಕೊಳ್ಳಿ, ಅರ್ಧ ಕಪ್ಪಷ್ಟು ಎಣ್ಣೆ ಕೂಡ ಹಾಕೋಬಹುದು. ನಾನಿವತ್ತು 1 ಹನಿ ತುಪ್ಪ ಇಲ್ಲದೇನೆ ಬರೀ ಎಣ್ಣೆಲೇನೆ ಸಾಫ್ಟ್ ಆಗಿರೋ ಮೈಸೂರು ಪಾಕ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಎಲ್ಲವನ್ನು ಎಣ್ಣೆ ಹಾಕೊಂಡು ಇದೇ ತರಾನೇ ಮಿಕ್ಸ್ ಮಾಡ್ತಾ ಇರ್ತೀನಿ. ಸೈಡ್ ನೋಡಿ ಎಣ್ಣೆ ಬಿಡ್ತಾ ಬರುತ್ತೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತಟ್ಟೆಗೆ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ಬ್ಯಾಟರ್ನ ಹಾಕೊಳ್ಳೋಣ. ತಳ ಕೂಡ ಬಿಟ್ಟು ಬರ್ತಾ ಇದೆ. ನೋಡಿ, ಈ ತರ ಎಲ್ಲವನ್ನು ಹಾಕೊಳ್ಳಿ. ಈಗ ನೋಡಿ, ಎಲ್ಲ ಹಾಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು.
ನೋಡಿ, ನೀವು ಒಂದು 10 ನಿಮಿಷ ಆದ್ಮೇಲೆ ನೀವು ಮಾರ್ಕ್ನ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಒಂದು 3 ಗಂಟೆ ಆದ್ಮೇಲಾದ್ರೂ ನೀವು ಮಾಡ್ಕೋಬಹುದು. ನಾನು ಇದನ್ನ ಸೆಟ್ ಆಗೋದಕ್ಕೆ ಒಂದು 3 ಗಂಟೆ ಬಿಡ್ತೀನಿ, ಹೊರಗಡೆನೆ ಇಡ್ತೀನಿ, ಫ್ರಿಜ್ಜಲ್ಲಿ ಏನೂ ಇಡೋದಿಲ್ಲ. ಒಂದು 3 ಗಂಟೆ ಆದ್ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಒಂದು 3 ಗಂಟೆ ಆದ್ಮೇಲೆ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಫುಲ್ಲು ಸೆಟ್ ಆಗಿದೆ, ನೋಡ್ತಾ ಇದ್ದೀರಾ, ಡ್ರೈ ಡ್ರೈ ಆಗಿದೆ. ಇವಾಗ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಸಾಫ್ಟ್ ಮೈಸೂರ್ ಪಾಕ್ ಮಾಡಿದ್ರಿಂದ ಸಾಫ್ಟ್ ಆಗಿ ಇರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಚಿಕ್ಕ ಚಿಕ್ಕದಾದ್ರೂ ಮಾಡ್ಕೊಳ್ಳಿ, ಇಲ್ಲ ದೊಡ್ಡ ದೊಡ್ಡದಾಗಾದ್ರೂ ಕೂಡ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ನಾನು ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದ್ ಪೀಸ್ ನಿಮಗೆ ತೆಗೆದು ತೋರಿಸ್ತೀನಿ. ನೋಡಿ ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂತಲ್ವಾ ಸಾಫ್ಟ್ ಮೈಸೂರ್ ಪಾಕ. ನೋಡಿ, ಸೂಪರ್, ತುಂಬಾ ಸಾಫ್ಟ್ ಆದ ಮೈಸೂರ್ ಪಾಕ್ ಯಾವ ತರ ಮಾಡೋದ್ನಂತ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಸಾಫ್ಟ್ ಬಂದಿದೆ ಅಂದ್ರೆ ಆಚೆ ಕಡೆ ತಂದಂಗೆ ಇದೆ ಅಲ್ವಾ. 1 ಕಪ್ಪು ಕಡಲೆ ಹಿಟ್ಟಲ್ಲಿ 1 ಕೆಜಿ ಮೈಸೂರ್ ಪಾಕ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಈ ಮೈಸೂರ್ ಪಾಕ್ ಮಾಡಿರೋದು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ಸಾಫ್ಟ್ ಆಗಿ ಸಖತ್ತಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್.